ಬಸಪ್ಪ ಎಂಬುವವರ ಮನೆಯಲ್ಲಿ ಒಂದು ದೇಹದಲ್ಲಿ ಎರಡು ತಲೆ, ಆರು ಕಾಲುಗಳು ಹೊಂದಿದ ವಿಚಿತ್ರ ಕರು ಜನಿಸಿದೆ. ಬಳ್ಳಾರಿ ಜಿಲ್ಲೆಯ ಕುರಗೋಡು ತಾಲೂಕು ವದ್ದಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಒಂದೇ ದೇಹದಲ್ಲಿ ಆರು ಕಾಲು, ಎರಡು ತಲೆ ಇರುವ ಗಂಡು ಕರು ಜನನವಾಗಿದೆ. ಆದರೆ ಜನಿಸಿದ ಸ್ವಲ್ಪ ಸಮಯ ಮಾತ್ರ ಜೀವಂತವಾಗಿತ್ತು. ವಿಚಿತ್ರ ಕರುವನ್ನು ಜನರು ಕುತೂಹಲದಿಂದ ನೋಡುತ್ತಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಪಶುವೈದ್ಯಾಧಿಕಾರಿಗಳು ಪರಿಶೀಲನೆ ಮಾಡಿ ತಾಯಿ ಹಸುವಿನ ಆರೋಗ್ಯಕ್ಕೆ ಯಾವ ತೊಂದರೆ ಇಲ್ಲ ಎಂದು ಪಶುವೈದ್ಯರು ತಿಳಿಸಿದ್ದಾರೆ.
ದೇವ್ರ ಸೃಷ್ಟಿ. ಆ ಸಾರ್ ಹಿಂದ್ಲ ಕಾಲ್ ಹಿಡ್ಕೊಂಡ್ರ ಇದೆಲ್ಲ ಒಳ ದೆವ್ವ ಐತಪ್ಪ, ಇದು ಏನ್ ಇವು ಆಕಳಲ್ಲ ಅಂತ.
ಇದು ಹೋಗ್ತಾಯಿತ್ತು, ಉಳಿದತ್ತೆ ಅನ್ಸುತ್ತೆ.
ಎರಡು ಕಾಲ ಒಂದೇ ದೇಹ, ಎರಡು ಗಂಬಲ ಬೇಡ.
ಕಾಲ್ ಬ್ಯಾರೆ ಬ್ಯಾರೆ ಹಾಕ್ಬೇಕು.
ಅಲ್ಲ ಬಸ್.
ಇದು ಏನು?
ಹಂಗೆ ಇರ್ಲಿ ಬಿಡ.
ಕಟ್ಟಿಗೆ ಬರ್ತದೆ. ಹಾ, ಅಷ್ಟಿಲ್ಲ ಅಷ್ಟೇ.
ಕತ್ಲ ಮನೆ ಅದು. ಹೌದಲ್ಲ?
ದೇವ್ರ ಸೃಷ್ಟಿ. ಆ ಸಾರ್ ಹಿಂದ್ಲ ಕಾಲ್ ಹಿಡ್ಕೊಂಡ್ರ ಇದೆಲ್ಲ ಒಳ ದೆವ್ವ ಐತಪ್ಪ, ಇದು ಏನ್ ಇವು ಆಕಳಲ್ಲ ಅಂತ.
ಇದು ಹೋಗ್ತಾಯಿತ್ತು, ಉಳಿದತ್ತೆ ಅನ್ಸುತ್ತೆ.
ಎರಡು ಕಾಲ ಒಂದೇ ದೇಹ, ಎರಡು ಗಂಬಲ ಬೇಡ.
ಕಾಲ್ ಬ್ಯಾರೆ ಬ್ಯಾರೆ ಹಾಕ್ಬೇಕು.
ಅಲ್ಲ ಬಸ್.
ಇದು ಏನು?
ಹಂಗೆ ಇರ್ಲಿ ಬಿಡ.
ಕಟ್ಟಿಗೆ ಬರ್ತದೆ. ಹಾ, ಅಷ್ಟಿಲ್ಲ ಅಷ್ಟೇ.
ಕತ್ಲ ಮನೆ ಅದು. ಹೌದಲ್ಲ?
ಹಾ, ಇಲ್ಲ.